ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ.
ಸರ್, ಇದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, LXI.
Alto LX ಇರುತ್ತೆ.
ಹೌದು.
ಮಾಡಲ್ ಎಷ್ಟು ಬೈ ಗಾಡಿ ಇದು?
ಅದು 2011 sir, 2011, second owner, insurance fresh.
ಹಾಂ.
K 01 passing.
01 ಬರುತ್ತೆ.
48,000 genuine reading, ರನ್ನಿಂಗಲ್ಲಿದೆ ಗಾಡಿ ವೆಹಿಕಲ್.
ಹ್ಞೂ.
ಕ್ಲಾಸ್ ಕಂಡೀಷನ್ ಇದೆ. ವೆಜ್ ಪಪ್ಸ್ ಕೊಡಿ ಅದು.
ಟೈರ್ ಕಂಡೀಷನ್?
ಒಂದು ಕೊಡಿ ಸಾಕು. ಹಾಂ.
ಟೈರ್ ಕಂಡೀಷನ್?
ಟೈರ್ ಒಂದು 70% ಟೈರ್ ಇದೆ ಸರ್ ಅದು.
70% ಐತೆ.
ಹ್ಞೂ.
ಮೈಲೇಜ್ ಅದು ಎಷ್ಟು ಬರುತ್ತೆ ಗಾಡಿ ಇದು?
ಮೈಲೇಜ್ ಸರ್ 23 ಬಂದಿದೆ ಸರ್.
23 ಕೊಡ್ತಾ ಇದೆ.
ಹ್ಞೂ.
ಗಾಡಿ ಫೀಚರ್ಸ್ ಏನಿದ್ರೆ ಒಳಗಡೆ?
ಫೀಚರ್ಸ್ ಸರ್, ಪೂರಾ ಮ್ಯಾನ್ವಲ್ ಬರುತ್ತೆ ಇದು. LX ಅಂದರೆ ಏನೋ ಪವರ್ ಸ್ಟೇರಿಂಗ್ ಬರುತ್ತೆ.
ಹಾಂ ಹಾಂ
ಪವರ್ ಸ್ಟೇರಿಂಗ್ ಬರುತ್ತೆ, ಇನ್ನೇನು ಅದೇ ಪವರ್ ಬೇಕು, ಇನ್ನೇನು ಮತ್ತೇನು ಬರಲ್ಲ.
ಸಿಸ್ಟಮು ಆ ಥರ ಇಲ್ವಾ ಗಾಡಿಯಲ್ಲಿ?
ಸಿಸ್ಟಮ್ ಅದು ಇರುತ್ತೆ ಸರ್, ಮ್ಯಾನ್ವಲ್ ಸಿಸ್ಟಮ್ ಇರುತ್ತೆ.
ಬೇರೆ ಬರುತ್ತೆ.
ಹ್ಞೂ.
ಎಲ್ಲ ನೀಟಾಗಿ ಐತೆ ಗಾಡಿ, ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಹ್ಞೂ ಸರ್, ಏನಿಲ್ಲ ಸರ್, ಒರಿಜಿನಾಲಿಟಿ ಇದೆ ಗಾಡಿ. ರೀಪೇಂಟ್ ಆಗಲಿ ಮತ್ತೊಂದು ಮಗ್ದೊಂದು ಏನೂ ಇಲ್ಲ.
ಒರಿಜಿನಲ್ ಪೇಂಟ್.
ಗಾಡಿ ಯಾವ ಕಂಡೀಷನ್ ಇದೆ ಅದೇ ಕಂಡೀಷನ್ ಕೊಡ್ತೀನಿ.
ಓನರ್ ಎಷ್ಟಂದ್ರೆ ಗಾಡಿ ಇದು?
Owner second owner sir.
Second owner.
01 passing.
23 ಬರುತ್ತೆ ಮೈಲೇಜು?
ಏನು ಸರ್?
23 ಕೊಡುತ್ತೆ ಮೈಲೇಜು?
23 ಬಂದೇ ಬರುತ್ತೆ ಸರ್, ನಾನು ಹೈವೇಯಿಂದ ಬಂದಿದ್ದೀನಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನಿಲ್ಲ ಸರ್, ಹೆಂಗೆ ಒರಿಜಿನಾಲಿಟಿ ಏನು ನಿಮಗೆ ಶೋರೂಮಿಂದ ಬಂದಿದೆ ಅದೇ ಥರ ಇದೆ ವೆಹಿಕಲ್.
ಲೊಕೇಶನ್ ಗಾಡಿ ಇರೋದು ಇದು?
ಚಿಕ್ಕಮಗಳೂರು ಸರ್ ಅದು.
ಚಿಕ್ಕಮಗಳೂರು.
ಹೌದು.
ಅಲ್ಲಿ ಲೋಕಲ್?
ಹೌದು ಸರ್, ಲೋಕಲ್.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಇದು 2.20, 1,80,000 ಲೋನ್ ಆಗುತ್ತೆ.
ಲೋನ್ ಸಿಗುತ್ತೆ ಇದು?
ಹಾಂ, ಏನೋ ಅಡ್ವಾನ್ಸ್ ಏನಾರು ಮಾಡಿದ್ರೆ ಅಲ್ಲಿ ತಗೋಬೇಕಾದ್ರೆ ಮಾಡಿಕೊಡ್ತೀನಿ.
ಹ್ಞೂ, ಇವಾಗ 2.20 ಹೇಳ್ತಾ ಇದ್ದೀರಾ?
ಹೌದು ಸರ್, ಹೌದು.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟ್ ಇದು?
ಒಂದು ಸ್ವಲ್ಪ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಸರ್, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ.
ಇವಾಗ ಒಂದು 2.20 ಹೇಳ್ತಾ ಇದ್ದೀರಾ?
ಹೌದು.
180 ಲೋನ್ ಮಾಡಿಸ್ಕೊಡ್ತೀರಾ ಇದು?
ಹಾಂ, 180 ಬೇಕಾದ್ರೆ ಲೋನ್ ಸಿಗುತ್ತೆ ಮೇಡಮ್, ಒಂದು ನಿಮಿಷ.
ಚಿಕ್ಕಮಗಳೂರ ಲೊಕೇಶನು?
ಏನು ಸರ್? ಹೌದು, Chikkamagaluru.
Chikkamagaluru, Alto LXI.
ಹ್ಞೂ, ಹೌದು. ಎಷ್ಟು? ಹಾಂ.
ಹ್ಞೂ, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
ಓಕೆ.
ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay, thank you.
Thank you.